ಹೆಣ್ಮಕ್ಳು ನಾವೆಲ್ಲ ಬೇರೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಷ್ಟೇ ಅಲ್ಲ, ನಮ್ಮನ್ನು ನಾವು ಕೂಡ ಚೆನ್ನಾಗಿ ನೋಡ್ಕೊಳ್ಬೇಕು. Feel good ಆಗಿ ಇರಬೇಕು ಅಂತ ಅಂದರೆ ನಮ್ಮನ್ನು ಆಂತರಿಕವಾಗಿ ನಾವು ಬಲಿಷ್ಠರನ್ನಾಗಿ ಮಾಡ್ಕೊಳ್ಬೇಕು. ನಮಸ್ತೆ ವೀಕ್ಷಕರೇ, Jyothi Info Look Good Feel Good YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Look good feel good ಅಂತ ಅಂದರೆ ನಮ್ಮ ಲುಕ್ಕನ್ನು ನಾವು ಚೆನ್ನಾಗಿ ಇರಿಸ್ಕೊಳ್ಬೇಕು. ಹಾಗೆ ಚೆನ್ನಾಗಿದ್ದರೆ ಕಾನ್ಫಿಡೆಂಟಾಗಿ ನಾವು ಖುಷಿಯಾಗಿ ಇರ್ತೀವಿ. ಬೇರೆಯವರು ನಮ್ಮ ಬಗ್ಗೆ ಹೇಗೆ ನೋಡುತ್ತಾರೆ ಅನ್ನೋದ್ರ ಬಗ್ಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಲುಕ್ ಚೆನ್ನಾಗಿರಬೇಕು ಅನ್ನೋದು ಮಾತ್ರ ಅಲ್ಲ, ನೀವು ಆ ಥರ ಅಂದ್ಕೊಳ್ಳೇಬಾರ್ದು. ಯಾಕೆ ಅಂತಂದರೆ ನಾವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತೀವೋ ಅದು ನಮಗೆ ನಮ್ಮ ಮನಸ್ಸಿಗೆ ಖುಷಿ ಕೊಡಬೇಕು. ಆಂತರಿಕವಾಗಿ ನಮಗೆ ಎಷ್ಟು ಓ ವಾವ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಖುಷಿ ಕೊಡುತ್ತೋ ಅದು ನಮಗೆ ತುಂಬಾ ಮುಖ್ಯವಾಗುತ್ತೆ. ನಮ್ಮನ್ನು ನಾವು ಆಂತರಿಕವಾಗಿ ಎಷ್ಟರ ಮಟ್ಟಿಗೆ ಬಲಿಷ್ಠ ಮಾಡ್ಕೊಳ್ಬೇಕು ಅಂತ ಅಂದರೆ, ನಾವು ಏನನ್ನು ಅಂದ್ಕೊಂಡಿರ್ತೀವಿ ಇದು ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ, ಅದನ್ನು ನಾವು ಚೇಂಜ್ ಮಾಡೋ ಪ್ರಯತ್ನಕ್ಕೆ ಕೈ ಹಾಕಬೇಕು. ಅದನ್ನು ಚೇಂಜ್ ಮಾಡೋದಕ್ಕೆ ನಾವು ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅನ್ನೋದ್ರ ಕಡೆ ಗಮನ ಕೊಡಬೇಕು. ಮನಸ್ಸು ಮಾಡಿದರೆ ಏನು ಬೇಕಾದರೂ ನಾವು ಮಾಡ್ಬೋದು, ನಾವು ಸಾಧಿಸ್ಬೋದು, ನಾವು ಕೂಡ ಚೇಂಜ್ ಆಗಬಹುದು ಅನ್ನೋದನ್ನು ನಿಮಗೆ ನೀವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬಹುಶಃ ನಾವೆಲ್ಲರೂ ಬದಲಾಯಿಸ್ಕೊಳ್ಳೇಬೇಕಾಗಿರುವಂಥ ಒಂದು ಮುಖ್ಯವಾದ ಅಂಶ ಅಂದರೆ ನಮ್ಮ ಜೀವನ ಶೈಲಿ. ವಿಶೇಷವಾಗಿ ನಾವೇನು ತಿಂತಾ ಇದ್ದೀವಿ, ನಾವು ವ್ಯಾಯಾಮ ಮಾಡ್ತಾ ಇದ್ದೀವಾ ಇಲ್ವಾ, ನಾವು ಎಷ್ಟು ಪ್ರಮಾಣದಲ್ಲಿ ನಿದ್ದೆ ಮಾಡ್ತಾ ಇದ್ದೀವಿ, ಒಳ್ಳೆ ಗಾಳಿ ಸೇವನೆ ಮಾಡ್ತಾ ಇದ್ದೀವಾ, ಇಲ್ಲ ನಾವು ಬರೀ ಜಂಕ್ ಫುಡ್ ತಿಂದು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀವಾ, ಇದನ್ನೆಲ್ಲ ಗಮನ ಕೊಡಬೇಕು. ನೀವೆಲ್ಲ ಏನಾದರೂ ನಿಮ್ಮ ಆರೋಗ್ಯ ಹಾಳು ಮಾಡೋ ಅಂಥ ಕೆಲಸಗಳನ್ನು ಜಾಸ್ತಿ ಮಾಡ್ತಾ ಇದ್ದರೆ ಅದನ್ನು ಹೇಗೆ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋದ್ರ ಕಡೆ ಗಮನ ಕೊಡಲೇಬೇಕು. ಇವುಗಳೆಲ್ಲದರಲ್ಲಿ ಕೆಲವು ಜಾಸ್ತಿ ಇರ್ಬೋದು, ಕೆಲವ್ರಿಗೆ ಕಡಿಮೆ ಇರ್ಬೋದು. ಅದೇನೇ ಇದ್ದರೂ ಸಹ ನಮ್ಮ ಯೋಗಕ್ಷೇಮದ ಬಗ್ಗೆ ನಾವು ಖಂಡಿತ ಕೇರ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಈ ಎಲ್ಲ ಕೆಟ್ಟ ಅಭ್ಯಾಸಗಳು ಏನಿದೆ, ನಮ್ಮ ಜೀವನ ಶೈಲಿ ಸರಿ ಇಲ್ಲ, ಊಟ ಸರಿಯಾಗಿ ಮಾಡ್ತಾಯಿಲ್ಲ, ನಿದ್ದೆ ಸರಿಯಾಗಿ ಮಾಡ್ತಾಯಿಲ್ಲ, ಬರೀ ಆಚೆ ಕಡೆ ಜಂಕ್ ಫುಡ್ ತಿಂದು ಆರೋಗ್ಯ ಹಾಳು ಮಾಡ್ಕೋತಾ ಇದ್ದೀವಿ ಅಂತ ಅಂದರೆ ನಮ್ಮ ಯೋಗಕ್ಷೇಮ ನಮ್ಮ ಬಾಡಿಯ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಆದಷ್ಟು ಮನೆಯಲ್ಲಿ ಮಾಡಿರುವಂತಹ ಹೆಲ್ದಿ ಫುಡ್ಡನ್ನು ತಿನ್ನೋದಕ್ಕೆ ಪ್ರಯತ್ನ ಪಡೋದು ಮೊದಲನೇ ಅಂಶ. ಒಳ್ಳೆ ಗಾಳಿ ತಗೊಳ್ಳೋದು ಹೇಗೆ, ನಾವು ಓಡಾಡ್ತಾ ಇರೋದು ಈಗ ಏನಿದೆ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇರೋ ಅಂಥ ಸಿಟಿಗಳಲ್ಲೇ ಕೆಲವರು ವಾಸ ಮಾಡ್ತಾ ಇರ್ತೀವಿ. ಆದರೂ ಪೊಲ್ಯೂಷನ್ ಲೆಸ್ ಪಾರ್ಕ್ ಇರ್ಬೋದು, ಮರಗಿಡಗಳಲ್ಲಿ ಜಾಸ್ತಿ ಇರ್ಬೋದು, ಇಲ್ಲ ವೀಕೆಂಡಲ್ಲಿ ಒಂದು ಫಾರೆಸ್ಟು ಹೋಗಿ ಬರೋದಿರ್ಬೋದು. ಆ ಥರ ನಾವು ಆದಷ್ಟು ಒಳ್ಳೆ ಗಾಳಿಯನ್ನು ಸೇವನೆ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ಬೋದು. ಇನ್ನು ವ್ಯಾಯಾಮ ನಮ್ಗೆ ಜಿಮ್ಮಿಗೆ ಹೋಗೋಕೆ ಆಗೋದೇ ಇಲ್ಲ, ಟೈಮೇ ಇಲ್ಲ, ಯಾವ ವರ್ಕೌಟ್ ಮಾಡೋಕ್ಕೂ ಆಗೋದೇ ಇಲ್ಲ ಅಂತಂದರೆ ಒಂದು ಸಿಂಪಲ್ ಟಿಪ್ ಏನಂತ ಅಂದರೆ ಸ್ಕಿಪ್ಪಿಂಗ್. ಸ್ಕಿಪ್ಪಿಂಗ್ನ ಆಡೋದ್ರ ಮೂಲಕ ನಿಮ್ಮ ಕೈ ಮತ್ತು ಕಾಲುಗಳು ಬಲಿಷ್ಠ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಜಾಸ್ತಿ ಒರಟಾಗಿರುವಂಥ ನೆಲದ ಮೇಲೆ, ಕಲ್ಲಿನ ಮೇಲೆ ಆ ಥರ ಎಲ್ಲ ಜಾಸ್ತಿ ಸ್ಕಿಪ್ಪಿಂಗ್ ಮಾಡೋಕ್ಕೆ ಹೋಗಬೇಡಿ, ಇಂಜುರಿ ಆಗುವಂಥ ಚಾನ್ಸಸ್ ಇರುತ್ತೆ.
ತುಂಬ ಕೇರ್ಫುಲ್ಲಾಗಿ ವಿತ್ ಶೂ ನೀವು ಸ್ಕಿಪ್ಪಿಂಗ್ ಮಾಡ್ಬೋದು. ಇದು ನಮ್ಮ ತೋಳುಗಳನ್ನು ಮತ್ತು ಕಾಲುಗಳ ಸ್ನಾಯುಗಳನ್ನು ತುಂಬ ಬಲಿಷ್ಠವನ್ನಾಗಿ ಮಾಡುತ್ತೆ. ಯಾವ ಸಮಯದಲ್ಲಿ ಅಂತಂದರೆ ಇದಕ್ಕೆ ನೀವು ಜಾಸ್ತಿ ಸಮಯ ಕೊಡಬೇಕು ಅನ್ನೋದೇನಿಲ್ಲ. ಬೆಳಿಗ್ಗೆ 10 ನಿಮಿಷ, ಸಂಜೆ 10 ನಿಮಿಷ ನೀವು ಸ್ಕಿಪ್ಪಿಂಗ್ನ ಆಡೋದ್ರಿಂದ ನಿಮ್ಮ ಕೈ ಕಾಲುಗಳನ್ನು, ತೋಳುಗಳನ್ನು ಬಲಪಡಿಸ್ಕೊಳ್ಳೋದಕ್ಕೆ ಆಗುತ್ತೆ. ಇದು ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ, ನಮ್ಮ ತ್ರಾಣವನ್ನು ಅಂದರೆ ನಮ್ಮ ಸ್ಟಾಮಿನಾವನ್ನು ಜಾಸ್ತಿ ಮಾಡುತ್ತೆ. ನಾವು ನಮ್ಮ ಕೆಟ್ಟ ಜೀವನ ಶೈಲಿಯಿಂದ ತುಂಬ ಬೇಗ ಹಾಳು ಮಾಡ್ಕೊಳ್ಳೋ ಅಂಥದ್ದು ಅಂದರೆ ನಮ್ಮ ದೇಹದ ಆಕಾರ, ಕಣ್ಣುಗಳು, ಹಲ್ಲುಗಳು, ಕೂದಲು, ಚರ್ಮ. ಇದರ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡು ನಾವು ಇವುಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಹಾಗಂತ ನಮ್ಮ ದೇಹದ ಆಕಾರ ಚೆನ್ನಾಗಿರಬೇಕು ಅಂತ ಹೇಳಿ ಯಾವುದೇ ರೀತಿಯಾದಂತಹ ಕ್ರ್ಯಾಶ್ ಡಯಟ್ಗಳಿಗೆ ಹೋಗೋದು ತುಂಬ ತಪ್ಪಾಗುತ್ತೆ. ಇನ್ನೂ ನೀವು ಫಿಟ್ಟೇ ಆಗಿರಲ್ಲ, ಆಗಲೇ ಜಾಸ್ತಿ ವ್ಯಾಯಾಮ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀರ. ಇದು ಸಹ ನಮ್ಮ ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಸಿಹಿ ತಿಂಡಿಗಳ ವಿಚಾರದಲ್ಲಿ ತುಂಬ ಸಿಹಿ ತಿಂಡಿಗಳನ್ನು ತಿನ್ನೋದು ಕೂಡ ತಪ್ಪು. ಟಿವಿ ಮುಂದೆ ತುಂಬ ಜಾಸ್ತಿ ಹೊತ್ತು ಕೂತ್ಕೊಂಡು ತಿಂತಾನೇ ಇರೋದು, ಟೈಮ್ ಸಿಗ್ತಾ ಚಿಪ್ಸ್ ಬಾಯಿಗೆ ಹಾಕು, ಇನ್ನೊಂದು ಸಲ ಟೈಮ್ ಸಿಗ್ತಾ ಕೋಡ್ಬಳೆ, ಚಕ್ಲಿ ಅಂದರೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಜಾಸ್ತಿ ತಿಂತಾನೇ ಇರೋದು, ಇದು ತುಂಬಾ ಕೆಟ್ಟದ್ದು ಮಾಡುತ್ತೆ ನಮ್ಮ ದೇಹಕ್ಕೆ. ಕನಿಷ್ಠ 1 ಗಂಟೆ ಸಮಯನ ನಮಗೆ ನಾವು ಕೊಟ್ಕೊಳ್ಬೇಕು. ನಮಗೇನು ಬೇಕು ಬೇಡಗಳನ್ನು, ನಮ್ಮ ಬಾಡಿ ಏನು ಕೇಳ್ತಾ ಇದೆ, ನಮ್ಮ ಬಾಡಿ ರೆಸ್ಟ್ ಕೇಳ್ತಾ ಇದೆಯಾ, ಅಥವಾ ನಮ್ಮ ಸ್ಕಿನ್ ಏನಾದರೂ ಒಂದು ಸ್ವಲ್ಪ ಮಾಯ್ಶ್ಚರೈಸಿಂಗ್ ಮಾಡ್ಕೊಳ್ಳೋದನ್ನು ಬಯಸ್ತಾ ಇದೆಯಾ, ನಮ್ಮ ಹೇರ್ ಮಾಯ್ಶ್ಚರೈಸಿಂಗ್ ಮಾಡ್ಕೊಳ್ಳೋದನ್ನು ಬಯಸ್ತಾ ಇದೆಯಾ, ಅಷ್ಟು ನಮ್ಮ ಬಾಡಿಯನ್ನು ನಾವೇ ನೀಟಾಗಿ ಅರ್ಥ ಮಾಡಿಕೊಂಡು ಕೇರ್ ಮಾಡಬೇಕಾಗತ್ತೆ. ಇದಕ್ಕೆ ಜಾಸ್ತಿ ಹಣ ಖರ್ಚಾಗಲ್ಲ. ನಮ್ಮ ಮನಸ್ಸು ಮಾಡಬೇಕು, ನಮಗೆ ನಾವು ಮನಸ್ಸು ಮಾಡಿ ಹೌದು ನಾನು ಇದನ್ನು ಚೇಂಜ್ ಮಾಡಿಕೊಳ್ಳೇಬೇಕು ಅನ್ನೋ ಒಂದು ನಿರ್ಧಾರ ಅಷ್ಟೆ. ಸೊ ಇದನ್ನು ನಾವು ಇವತ್ತಿನಿಂದಾನೇ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ತಿಳಿಸಿ. ಇದೇ ಥರ ತುಂಬ Look Good, Feel good ಅನ್ನೋ ಪದದ ಅರ್ಥ, ಅದನ್ನು ನಾವು ಹೇಗೆ ಮಾಡಬೇಕು, ಹೇಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅನ್ನೋ ವಿಷಯಗಳನ್ನು ಇನ್ನು ಮುಂದೆ ಕೂಡ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.